ಸರ್, ನೀವು ಯಾವತ್ತಾದ್ರೂ ಈ ನೆಗೆಟಿವ್ ಎನರ್ಜಿಗಳನ್ನ ಫೀಲ್ ಮಾಡಿದ್ದೀರಾ? ನೀವು ನಂಬ್ತೀರಾ ಈ ಭೂತ ಪ್ರೇತಗಳನ್ನ? ಏನಾರ ಅನುಭವ ಆಗಿದೆಯಾ ಅಂತ? ಕೆಲವರು ಹಿರಿಯರು ಹೇಳ್ತಾರೆ ಏನಪ್ಪಾ ಅಂತ ಹೇಳಿದ್ರೆ, ದೇವರನ್ನ ನಾವು ನಂಬಿದ ಮೇಲೆ ದೆವ್ವಗಳನ್ನು ಕೂಡ ನಂಬಬೇಕು, ಇರುತ್ತೆ ದೆವ್ವಗಳು ಅಂತ ಕೂಡ ಹೇಳ್ತಾರೆ. ಇದನ್ನ ನೀವು ಬಿಲೀವ್ ಮಾಡ್ತೀರಾ ಅಂತ ಹೇಳಿ?
ಏನೂ ಗೊತ್ತಿಲ್ಲ ರೀ, ಇದುವರೆಗೂ ನನಗೆ ಅದನ್ನು ಬಿಲೀವ್ ಮಾಡಬೇಕಾ ಮಾಡಬಾರ್ದಾ ಅಂತನ್ನುವ ಒಂದು ತರ್ಕದಲ್ಲೇ ಇದ್ದೇನೆ.
ಹ್ಮ್.
ಯಾಕಂತಂದರೆ ಬಿಲೀವ್ ಮಾಡುವವರ ಸಂಖ್ಯೆ ಒಂದು ದೊಡ್ಡದಿದೆ, ಬಿಲೀವ್ ಮಾಡದೇ ಇರೋರ ಸಂಖ್ಯೆನೂ ಕೂಡ ಅಷ್ಟೇ ದೊಡ್ಡದಾಗಿದೆ.
ಹ್ಮ್. ಹ್ಮ್. ಹೌದು.
ನಾನು ಸ್ವಲ್ಪ ಒಂದು ಈ ಡೈನಮೋ ಇಲ್ವಾ, ಸ್ವಲ್ಪ
ಹ್ಮ್. <laughs> ಹ್ಮ್.
ಡೈಲೋಮೋದಲ್ಲಿದ್ದೀನಿ. ಏನಂದರೆ ನನ್ನ ಅನುಭವಕ್ಕೆ ಬಂದಿಲ್ಲ ಇದುವರೆಗೂ.
ಹ್ಮ್.
ಸೊ ಹಾಗಾಗಿ ನನಗೆ ಹೆಚ್ಚು ಸ್ವಲ್ಪ ಇಲ್ಲವೇನೋ ಅನ್ನೋ ಕಡೆಯೇ ವಾಲ್ತೀನಿ.
ಹ್ಮ್.
ಆದರೂ ಕೂಡ ಭಯ ಅನ್ನೋದಿದೆ.
ಹ್ಮ್.
ಈಗ ನಂಬಿಕೆ ಇಲ್ಲ ಅಲ್ವಾ, ಆಯ್ತಪ್ಪ ಒಂದು ಯಾವುದೋ ಒಂದು ಪಾಳು ಬಿದ್ದು ಬಿಲ್ಡಿಂಗಲ್ಲಿ ಒಬ್ಬನೇ ರಾತ್ರಿ ಫುಲ್ ನೈಟು ಅಮಾವಾಸ್ಯೆ ದಿವಸ ಕಳಿತೀಯ ನೀನು, ಇಲ್ಲಿ ಆ್ಯಕ್ಚುಲಿ ಇಂಥದ್ದೇನೋ ಒಂದು ಆಗಿತ್ತಂತೆ, ಇರ್ತೀಯ ಅಂದರೆ ನಾ ದೇವರಣೆ ಆ ಧೈರ್ಯ ಮಾಡಲ್ಲ.
ಹ್ಮ್. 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 ಆಗಲ್ಲ. ಹ್ಮ್.
ಆಯಿತು, ನಂಬಲ್ಲ ಅಲ್ವಾ. ಮತ್ತು ಅದ್ಯಾಕೆ ಅಂತಂದರೆ ಈಗಲೂ ಆ ಕ್ವಶನ್ ಮಾರ್ಕು ನನ್ನ ಹತ್ರ ಇದೆ.
ಹ್ಮ್. ಹ್ಮ್.
ಒಂದು ಥರದಲ್ಲಿ ಭಯ ಅಂತೂ ಇದೆ.
ಸರ್, ನೀವು ಯಾವತ್ತಾದ್ರೂ ಈ ನೆಗೆಟಿವ್ ಎನರ್ಜಿಗಳನ್ನ ಫೀಲ್ ಮಾಡಿದ್ದೀರಾ? ನೀವು ನಂಬ್ತೀರಾ ಈ ಭೂತ ಪ್ರೇತಗಳನ್ನ? ಏನಾರ ಅನುಭವ ಆಗಿದೆಯಾ ಅಂತ? ಕೆಲವರು ಹಿರಿಯರು ಹೇಳ್ತಾರೆ ಏನಪ್ಪಾ ಅಂತ ಹೇಳಿದ್ರೆ, ದೇವರನ್ನ ನಾವು ನಂಬಿದ ಮೇಲೆ ದೆವ್ವಗಳನ್ನು ಕೂಡ ನಂಬಬೇಕು, ಇರುತ್ತೆ ದೆವ್ವಗಳು ಅಂತ ಕೂಡ ಹೇಳ್ತಾರೆ. ಇದನ್ನ ನೀವು ಬಿಲೀವ್ ಮಾಡ್ತೀರಾ ಅಂತ ಹೇಳಿ?
ಏನೂ ಗೊತ್ತಿಲ್ಲ ರೀ, ಇದುವರೆಗೂ ನನಗೆ ಅದನ್ನು ಬಿಲೀವ್ ಮಾಡಬೇಕಾ ಮಾಡಬಾರ್ದಾ ಅಂತನ್ನುವ ಒಂದು ತರ್ಕದಲ್ಲೇ ಇದ್ದೇನೆ.
ಹ್ಮ್.
ಯಾಕಂತಂದರೆ ಬಿಲೀವ್ ಮಾಡುವವರ ಸಂಖ್ಯೆ ಒಂದು ದೊಡ್ಡದಿದೆ, ಬಿಲೀವ್ ಮಾಡದೇ ಇರೋರ ಸಂಖ್ಯೆನೂ ಕೂಡ ಅಷ್ಟೇ ದೊಡ್ಡದಾಗಿದೆ.
ಹ್ಮ್. ಹ್ಮ್. ಹೌದು.
ನಾನು ಸ್ವಲ್ಪ ಒಂದು ಈ ಡೈನಮೋ ಇಲ್ವಾ, ಸ್ವಲ್ಪ
ಹ್ಮ್. <laughs> ಹ್ಮ್.
ಡೈಲೋಮೋದಲ್ಲಿದ್ದೀನಿ. ಏನಂದರೆ ನನ್ನ ಅನುಭವಕ್ಕೆ ಬಂದಿಲ್ಲ ಇದುವರೆಗೂ.
ಹ್ಮ್.
ಸೊ ಹಾಗಾಗಿ ನನಗೆ ಹೆಚ್ಚು ಸ್ವಲ್ಪ ಇಲ್ಲವೇನೋ ಅನ್ನೋ ಕಡೆಯೇ ವಾಲ್ತೀನಿ.
ಹ್ಮ್.
ಆದರೂ ಕೂಡ ಭಯ ಅನ್ನೋದಿದೆ.
ಹ್ಮ್.
ಈಗ ನಂಬಿಕೆ ಇಲ್ಲ ಅಲ್ವಾ, ಆಯ್ತಪ್ಪ ಒಂದು ಯಾವುದೋ ಒಂದು ಪಾಳು ಬಿದ್ದು ಬಿಲ್ಡಿಂಗಲ್ಲಿ ಒಬ್ಬನೇ ರಾತ್ರಿ ಫುಲ್ ನೈಟು ಅಮಾವಾಸ್ಯೆ ದಿವಸ ಕಳಿತೀಯ ನೀನು, ಇಲ್ಲಿ ಆ್ಯಕ್ಚುಲಿ ಇಂಥದ್ದೇನೋ ಒಂದು ಆಗಿತ್ತಂತೆ, ಇರ್ತೀಯ ಅಂದರೆ ನಾ ದೇವರಣೆ ಆ ಧೈರ್ಯ ಮಾಡಲ್ಲ.
ಹ್ಮ್. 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 ಆಗಲ್ಲ. ಹ್ಮ್.
ಆಯಿತು, ನಂಬಲ್ಲ ಅಲ್ವಾ. ಮತ್ತು ಅದ್ಯಾಕೆ ಅಂತಂದರೆ ಈಗಲೂ ಆ ಕ್ವಶನ್ ಮಾರ್ಕು ನನ್ನ ಹತ್ರ ಇದೆ.
ಹ್ಮ್. ಹ್ಮ್.
ಒಂದು ಥರದಲ್ಲಿ ಭಯ ಅಂತೂ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.